ಏಳಿರಿ. ತವ ಕಾಮಿದ್ದರೆ ಬೇಗ ಏಳಿ ಏಳಿ ಏಳಿರಿ.
ಹೇಳಿ
ಬಂದ ಹವಣ ವಿಚಾರಿಪ ಸಾಗಿರಿ, ಬಂದ ಹವಣ ವಿಚಾರಿಪ ಸಾಗಿರಿ. ಕವಿಗುರು ಆಶ್ರಮದೊಳಗಿಲ್ಲ, ಕವಿಗುರು ಆಶ್ರಮದೊಳಗಿಲ್ಲ. ವನ ಭುವಿಯನ್ನು ಕಾಯುವ ನಾವೆಲ್ಲ, ವನ ಭುವಿಯನ್ನು ಕಾಯುವ ನಾವೆಲ್ಲ. ತವ ಕಾವಿದ್ದರೆ ಬೇಗ ಏಳಿ ಏಳಿ ಏಳಿರಿ, ಬಂದ ಹವಣ ವಿಚಾರಿ ಪಸಾಗಿರಿ.
ಅಯ್ಯ ಮಿತ್ರ, ನಿಮ್ಮಲ್ಲಿ ತವಕ ಉಂಟು ಅಂತ ಆದ್ರೆ ಹೇಳಿ.
ಲವಣ್ಣ, ಹ ಹಾ ಹೇಳಿ ಹೇಳಿ ಎಲ್ಲ ಹೇಳಿ ಹೇಳಿ ಹೇಳಿ. ತಲೆ ಬಿಸಾಗೋಯ್ತು, ಇಷ್ಟು ಬೇಗ ಹೇಗೆ ಹೇಳುದಪ್ಪ ಅಂತ ಅವ್ರಿಗೆ.
ಪುಣ್ಯಾತ್ಮ,
ಹ ಓ ಹ
ಏ ಆ ಹಯದ ಕುರಿತಾಗಿ ಇನ್ನು ತಿಳಿದುಕೊಳ್ಳಬೇಕು ಅಂತಾದರೆ ನಾವು ಇಲ್ಲಿಯೇ ನಿಂತು ಯೋಚನೆ ಮಾಡುವುದಲ್ಲ, ಆ ಅಲ್ಲಿಯವರೆಗಾಗಿ ಹೋಗಬೇಕು.
ಹ ಇಲ್ಲಿ ನಿಂತ್ರು ಮತ್ತೆ ಅದು ಓಡೋಗ್ರು ಹಾಗಾಗಿ ಯಾಕೆ?
ಯಾಕೆ ಹೋಗಬೇಕು? ನಮ್ಮ ಗುರುಗಳಾದಂತಹ ವಾಲ್ಮೀಕಿ ಮಹರ್ಷಿಗಳು ಈ ಆಶ್ರಮದಲ್ಲಿಲ್ಲ.
ಹ ಹೌದು
ಆಶ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ನಮ್ಮ ಆ ಹ್ಮ್
ಹೌದು, ನನ್ ನನ್ ತಲೆ ಮೇಲೆ ಇಟ್ಟಿದ್ದಾರೆ. ಹಾ ಹಾಗಾಗಿ ಈಗ ಅದು ಮತ್ತೆ ಅಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನಮ್ಮ ಮೇಲೆ ಬರುವುದಿಲ್ವ ನಮಗೆ?
ಆ ಆ ಬೇಕಾ?
ಅದೆಲ್ಲ ನಮಗ್ ಬೇಕಾ? ಹಾ ಹಾ ಹಾ
ಆ ಕಾರಣಕ್ಕಾಗಿ ಏನಿರಬಹುದು, ಆ ಕುದುರೆ ಯಾಕಾಗಿ ಇಲ್ಲಿಯವರೆಗೆ ಬಂದಿರಬಹುದು ಎಂಬುದಾಗಿ ನೋಡಬೇಕು ಅಂತಾದರೆ ನೇರವಾಗಿ ಅದರಿದ್ದಲ್ಲಿಗೆ ಹೋಗಬೇಕು.
ಹೌದು. ಹಾ ಹಾಗಾಗಿ ತಡ ಮಾಡುದಲ್ಲ, ನೇರವಾಗಿ ಅಲ್ಲಿಗೆ.
ಅರ್ಥ ಸಾಕು.
ನೋಡಿದರೆ ಬಾಲಕರು ಆ ನೋಡಿದಿರ ನೋಡಿದಿರ ಬಾಲಕರು ಮೆರೆಯುವ ರೂಢಿ ಪಾಲನ ಹಯದ ಪರಿಯನು, ಮೆರೆಯುವ ರೂಢಿಪಾಲನ ಭಯದ ಪರಿಯನು. ಕಾಡಿಗಧಿಪತಿಯೆಂಬ ಸಗಾಢದಿಂದ ಕಾಡಿಗಧಿಪತಿ ಕಾಡಿಗಧಿಪತಿ ಎಂಬ ಸಗಾಢದಿಂದ ಆ ಕಾಡಿಗಧಿಪತಿ ಎಂಬ ಸಗಾಢದಿಂದ ಆ
ಮಿತ್ರ, ಅಲ್ಲಿಂದ ಇಲ್ಲಿಯವರೆಗೆ ಬಂದಂತಹ ನಾವು ಈ ಕುದುರೆಯನ್ನ ವೀಕ್ಷಿಸ್ತಾ ಇದ್ದೇವೆ.
ಲವಣ್ಣ. ಹ ಹೌದು.
ನೋಡಿದರೆ ಬಾಲಕರೆಲ್ಲರೂ ಆ ಕುದುರೆ ಓಡಾಡುವಂತಹ ಒಂದು ಪರಿಯನ್ನ ಅಬ್ಬಬ್ಬಬ್ಬಬ್ಬಬ್ಬ, ನಾವು ಇಷ್ಟೊಂದು ಶ್ರಮಪಟ್ಟು ಬೆಳೆಸಿದಂತಹ ಈ ವನ, ಇದಕ್ಕೆ ನಾವು ಅಧಿಕಾರಿಗಳಲ್ಲ, ನಾವು ಆಳ್ವಿಕೆಗೊಳಪಟ್ಟವರಲ್ಲ, ಅದು ತಾನೇ ಅಧಿಪತಿ ಎನ್ನುವ ರೀತಿಯಲ್ಲಿ.
ಹ ಹೌದು. ಹ ಹ ಹ ಹೌದು. ಹ ಹ ಹೌದು. ಹಾ, ಆ ಟಿವಿ ನೋಡ ಅದ್ರದ್ದು, ಆ ಟಿವಿ,
ಯಾವುದು ಟಿವಿ
ಹಾ, ಆ ಟಿವಿ ನೋಡಿದ್ರೆ ತಾನೇ ರಾಜ ಎಂಬುದಾಗಿ ಓಡಾಡ್ತಾ ಉಂಟು.
ಆ ಹ್ಮ್ ಈ ಉಪವನಕ್ಕೆ ತಾನೇ ತಾನೇ ಅಧಿಪತಿ ಎನ್ನುವ ಹಾಗೆ ಓಡಾಡ್ತಾ ಉಂಟು.
ಯಾವುದಕ್ಕೆ? ಈ ಉಪವನಕ್ಕೆಲ್ಲ ಇದೆಲ್ಲ. ಹೌದು ಹೌದು.
ಹಾಗಾದ್ರೆ ಅದು ಓಡಾಡ್ತಾ ಇರುವುದು ಮಾತ್ರ ಅಲ್ಲ, ಮಾಡದ್ದೇನು, ಕೆಡಿಸ್ತಲ್ಲ ಇವನ ಸಿರಿಯನ್ನ.
ಹಾ ಹಾ, ಅದು ಮಾಡದ್ದೇನು? ಏನ್ ಮಾಡ್ತಾ ಉಂಟು?
ಕೆಡಿಸಿತೇವನ ಸಿರಿಯ ಕೆಡಿಸಿತು ಕೆಡಿಸಿತು ಕೆಡಿಸಿದೇವನ ಸಿರಿಯ ಎನ್ನುವುದು ಪಳು ಬಾಳಕ ಬುದ್ಧಿ ಶೂನ್ಯನೇ. ಹಿಡಿದು ನೋಡುವ ಯಾರೆಂಬುದರ ತಲೆದೀಗ ಕೆಡಿಸಿತು ಕೆಡಿಸಿತು.
ಮಿತ್ರ, ಆ ಕುದುರೆ ಇಲ್ಲಿಗೆ ಬಂದದ್ದು ಮಾತ್ರವಲ್ಲದೆ ನಾವು ಬೆಳೆಸಿದಂತಹ ಈ ವನವನ್ನೆಲ್ಲ ಹಾಳುಗೆಡವುತ್ತಾ ಇದೆ.
ಲವಣ್ಣ. ಹಾ ಹೌದು. ಹಾ ನೋಡ ನೋಡ, ಬಾಳೆ ತೋಟ ನೋಡ, ಎಂತ ಬಾಳೆ ತೋಟ.
ಹ್ಮ್ ಆ
ನಂದೇ ಸ್ವಂತ ಗೊಬ್ಬರ ಹಾಕಿ ಬೆಳೆಸಿದ್ದೆ ನಾನು.
ನೀನು ಹೇಳಿದ್ದ ಅಪಾರ್ಥ ಆಗ್ತದೆ, ನಿನ್ನದು ಸ್ವಂತ ಗೊಬ್ಬರ.
ಎಂತದ? ಹಾ, ನಂದೇ ಸ್ವಂತ ಗೊಬ್ಬರ. ಆ, ಮೊನ್ನೆ ತಂದಿದ್ ನಾನು, ನೀ ನೋಡಿದ್ದೆ ಅಲ್ಲ ಆ ಗೊಬ್ಬರ.
ಆ
ನೀ ಹೇಳಿದ್ರೆ ಎಂತ ಪರಿಮಳ ಮರ ನಿನ್ ಗೊಬ್ಬರ.
ಏ ಪಾಪಿ,
ಎಂತ ಆಯ್ತಲ್ಲ
ನೀನೇ ಗೊಬ್ಬರ ಹಾಕಿ ಬೆಳೆಸಿದ್ದು ಅಂತ ಹೇಳು, ನಿನ್ನದೇ ಸ್ವಂತ ಗೊಬ್ಬರ ಅಂತೆ.
ಅಂದ್ರೆ ತಯಾರಿಸಿದ್ದು ನಾನೇ ಸ್ವಂತ ತಯಾರಿಸಿದ ಗೊಬ್ಬರ, ಅದಕ್ಕೆ ಹೇಳಿದ್ ನಾನು.
ಆ ಹ್ಮ್ ಬಿಡು, ಅಷ್ಟೊಂದು ಹುಲುಸಾಗಿ ಬೆಳೆದಂತಹ ಆ ಏ ಹುಲುಸಾಗಿ ಆ ಗಿಡ ಮರ ಬಳ್ಳಿಗಳನ್ನೆಲ್ಲ ಆ ಆ
ಹಾ ಹಾ, ಹೊಲಸಾಗಿ, ಹಾ, ಹುಲುಸಾಗಿ. ಹಾ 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 ಹೌದು. ಮತ್ತೆ ಬಾಳೆಕೊನೆ ಅಂದ್ರೆ ಎಂತ ಬಾಳೆಕೊನೆ? ಒಂದು ಕಾಯಿ ನೋಡ್ಬೇಕು ನೀನು, ಬಾಳೆಕಾಯಿ ಇಂತಿಂತ ದೊಡ್ಡ ಬಾಳೆಕಾಯಿ.
ಹ್ಮ್
ಹಾ, ಅದೇ ಅದೇ ಬಾಳೆಕಾಯಿ, ಇಂತಿಂತ ದೊಡ್ಡ ಬಾಳೆಕಾಯಿ.
ಅಲ್ಲ, ಎಷ್ಟು ದೊಡ್ಡ ಉಂಟು ಅದು?
ಹಾ, ಅದು ಈ ಈ ವನಕ್ಕೆ ನಾನು ಬಂದು ಅದಕ್ಕೆಲ್ಲ ಗೊಬ್ಬರ ಹಾಕುವ ಮೊದಲು ಇಷ್ಟಿಷ್ಟೇ ಇತ್ತು ಬಾಳೆಕಾಯಿ.
ಆ ಆ ಆ ಹಾ, ಈಗ ನಿನ್ನ ಗೊಬ್ಬರ ಬಿದ್ದ ಮೇಲೆ
ಗೊಬ್ಬರ ಬಿತ್ತ ಈಗ ಇಷ್ಟಿಷ್ಟು ದೊಡ್ಡ ಆಗಿದೆ ಅಂತ.
ಆ ಅಷ್ಟು ಹುಲುಸಾಗಿ ಬೆಳೆದಂತಹ ಎಲ್ಲ ಉಪವನವನ್ನ ಹಾಳು ಮಾಡ್ತಾ ಇದೆ ಅಂತ ಆದ್ರೆ, ಹಾ, ಇದು ಇದನ್ನ ಇಲ್ಲಿಯವರೆಗೆ ಬಿಟ್ಟಂತಹ ಪೊಡವಿ ಪಾಲಕ ಬುದ್ಧಿ ಶೂನ್ಯನೇ ಅಂತ ಕೇಳ್ತೇನೆ ನಾನು.
ಹಾಗೆ. ಹಾ, ಮತ್ತೆ ಅದಕ್ಕೆ ಎಷ್ಟಿರ್ಬೋದು? ಹಾ, ಅವರಿಗೆಂತ ತಲೆ ಸರಿ ಇಲ್ವಾ?
ಹಾ, ತಲೆ ಸರಿ ಇದ್ದವರು ಮಾಡುವ ಕೆಲಸವೇ ಅಲ್ಲ.
ಹಾ, ಮತ್ತೆ ಸಾಕ್ಲಿಕ್ಕೆ ಈ ಕೆಲವೊಬ್ರು ಮಾಡುವುದೇ ಹೀಗೆಲ್ಲವಣ್ಣ, ಸಾಕ್ಲಿಕ್ಕಾಗುದಿಲ್ಲ, ಆದ್ರೂ ತಮ್ಮ ದೊಡ್ಡ ಸ್ಥಿತಿಗೆ ಸಾಕೊಳ್ಳುದು, ಕೊನೆಗೆ ಊರ್ ಮೇಲೆ ಬಿಡುದು, ಅದು ಬೇರೆಯವ್ರ ಮನೆ ಬೇಲಿ ಹಾರಿ ಈ ರೀತಿ ಉಪದ್ರ ಕೊಡುದು.
ಹಾಗಾಗಿ ಹ್ಮ್ ಆ ಹ್ಮ್ ಬಿಡು. ಹಾ, ಆದ್ರೆ ಈ ಕುದುರೆಯನ್ನ ನೋಡಿದ್ರೆ ಇದು ಸಾಮಾನ್ಯದ ಕುದುರೆ ಅಂತ ಕಾಣ್ತಾ ಇಲ್ಲ.
ಹಾ ಹಾ, ಅಂತ ಅಸಾಮಾನ್ಯ ಏನುಂಟು?
ನೋಡಿದೆ ಆ ಆ ಕುದುರೆಯ ಮೈ ಮೇಲೆಲ್ಲ ಕನಕಮಯದ ಆಭರಣಗಳಿಂದ ಶೃಂಗಾರವಾಗಿದೆ.
ಹೌದು ಹೌದು, ಬಂಗಾರ ಹಾಕಿದ್ದಾರೆ.
ಹ್ಮ್, ಇದು ಸಾಮಾನ್ಯದವರ ಕುದುರೆ ಆಗಿರುವುದಕ್ಕಂತೂ ಸಾಧ್ಯವೇ ಇಲ್ಲ.
ಹಾ ಹಾ
ರೂಢಿಪತಿಯ ಅಂದರೆ ರಾಜನ ಒಂದು ಕುದುರೆ ಆಗಿರಬೇಕು.
ಹಾ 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 ಹಾ
ಹಾ, ಹಾಗೆ ಆ ಕುದುರೆಯ ಹಣೆಯ ಮೇಲೆ ಏನೋ ಒಂದು ಪಟ್ಟಿಯ ರೀತಿಯಲ್ಲಿ ತೋರ್ತಾ ಉಂಟು.
ಹಾ ಹೌದು, ಪಲ್ಕಿ ಪಲ್ಕಿ.
ಏ
ಓ, ಹಣೆ ಮೇಲೆ ಒಂದು ಪಲ್ಕಿ ಉಂಟಾ?
ಫಲಕ
ಹಾ, ಅದೇ ಅದೇ ಉಂಟು.
ಹಾ ತೋರ್ತಾ ಉಂಟು.
ಹಾ, ಹೌದು.
ಏನೋ ಅದರ ಮೇಲೆ ಬರವಣಿಗೆ ರೂಪದಲ್ಲಿ ಉಂಟಪ್ಪ.
ಹಾ, ನಿಂಗೆ ಇಲ್ಲಿ ಇಷ್ಟು ದೂರದೆಲ್ಲ ಕಾಣ್ತಲ್ಲ, ನಿಂಗೆ ಅದು ಬಿಡಿಸು ಮೊದ್ಲೇ ಕಾಣ್ತಲ್ಲ.
ಆ
ಭಯಂಕರ. ಹಾ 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 ಹೌದು, ನಿಂಗೆ ನಿಂಗೆ ಬಂದಿತ್ತ ಎಂತ ಎಂತ ಇಲ್ಲ ಬಂತ.
ಹಾಗಾಗಿ ಅಲ್ಲ, ಒಂದು ಫಲಕ ಉಂಟು ಅಂತ ಆದ್ರೆ ಅದರೆಲ್ಲ ಬರವಣಿಗೆ ಇರ್ತದೆ.
ಹಾಗಾಗಿ ಫಲಕ ಉಂಟು.
ಹಾ, ಹಾಗಾಗಿ ಅದು ಏನಿರಬಹುದು ಎನ್ನುವುದಾಗಿ ನೋಡ್ಬೇಕು ಅಂತ ಆದ್ರೆ ಈಗ ಅದನ್ನು ಬಿಡಿಸಿ ಇಲ್ಲಿಯವರೆಗಾಗಿ ತರಬೇಡವಾ?
ಹಾ ಹಾ, ಈಗೇನ್ ಮಾಡ್ಬೇಕು? ಹೌದು ಹೌದು, ಆ ಫಲ ಯಾರು ನಾನಾ?
ಹೋಗಿ ಬಿಡಿಸ್ತಿರ್ತೀಯ? ಹಾ ಹ್ಮ್ ಹಾ
ಏನ್ ಮಾಡೋದು, ಮತ್ತೆ ಯಾರಾದ್ರೂ ಇದ್ರೆ ಕಳಿಸ್ತಿದ್ದೆ ಅವರನ್ನ. ಈಗ ಉಪಾಯ ಇಲ್ಲ, ನಾ ಒಬ್ಬನೇ ಇದ್ದೆ.
ಆ ಸ
ಆ ಮಾಣಿಯನ್ನು ಕಳ್ಸೋಣವೇ, ಅವನಿಗೆ ಆಡ್ತಾ ಬಿಟ್ರೆ ಮತ್ತೆ ಎಂತ ಇಲ್ಲ.
ಹ್ಮ್
ಹಾಗಾಗಿ ನಾನೇ ಹೋಗಿ ಹಿಡ್ಕೊಂಡು ಬರ್ತೇನೆ.
ನೋಡೋಣ, ಹೋಗಿ ಬಿಡಿಸಿಕೊಂಡು ಬಾ.
ಅಣ್ಣ,
ಆ
ಪಲ್ಕಿ ಇದು ಫಲಕ, ಹೌದು ಹೌದು, ಅದು ತಂದಿದ್ದೇನೆ.
ಫಲಕ. ಆ ಹ್ಮ್ ನೋಡೋಣ, ಒಮ್ಮೆ ವಾಚಿಸಿ ನೋಡೋಣ.
ಈ ಓದುದು ಯಾರ? ಯಾರು ನಾನ?
ಹಾ ಹಾ
ಸುನೀರ, ನಾನು ನಮ್ಮಂತ ಘನ ವ್ಯಕ್ತಿಗಳು ಓದ್ಬೇಕು ಅಂತ ಆದ್ರೆ ಹೆಚ್ಚು ಕಡಿಮೆ ಆನೆ ಹಣೆ ಮೇಲಾದ್ರೂ ಇರ್ಬೇಕು.
ಹಾ ಆ ಹಾ
ಈ ಕುದುರೆ ಹಣೆ ಮೇಲೆ ಇದ್ದದ್ದೆಲ್ಲ ಓದ್ಲಿಕ್ಕೆ ನಾವ?
ಹಾ ನೋಡೋಣ, ಆದ್ರೂ ಒಮ್ಮೆ ಪ್ರಯತ್ನ ಪಡಬಹುದಲ್ಲ.
ನೀ ಹೇಳ್ತಿ ಅಂತ ಆದ್ರೆ ನೋಡು, ಒಂದು ಪ್ರಯತ್ನ ಮಾಡ್ತೇನೆ.
ಹಾ ಹ್ಮ್
ಹೇಗಾದ್ರೂ ಒಂದು ಓದುವ ಪ್ರಯತ್ನ.
ಆ
ಅಲ್ಲ, ನನಗೆ ಓದಿಕ್ ಬರುದಿಲ್ಲ ಅಂತಲ್ಲ, ಯಾಕೆ ಸುಮ್ನೆ ನಾವೆಲ್ಲ ಓದಿ ನಿನ್ನ ಹೆಸರು ಹಾಳಾಗುದು?
ಆ ಹಾ
ಅಂದ್ರೆ ಕೊನೆಗೆ ನನಗೆ ಎಲ್ಲ ಬರ್ತದೆ, ನಿನಗೆ ಬರುವುದಿಲ್ಲ ಅಂತ ನೋಡಿದವ್ರು ಹೇಳ್ಬಾರ್ದಲ್ಲ.
ಆ
ಹಾಗಾಗಿ ಓದುವ ನೋಡುವ. ಲೇಖನವ ಬಿಡಿಸುತ್ತ ಮಾಡಿಯು ಅದೆಲ್ಲ ಮಡುಚಿ ಮಡುಚಿ ಮಡು ಮಡುಚಿ ಆ, ಆ, ಪಿಂದಿರುಗಿಸಿದ. ಹೇಗ?
ಬಹುಶಃ ಕೆಲವಷ್ಟು ಜನ ಅಷ್ಟು ದೂರಿಂದ ಬರೋದು ಬ್ಯಾಡಿತ್ತು ಏನು?
ಹ, ಯಾಕೆ ನಾನೇ ಪೂರೈಸ್ತಿದ್ಯಾ ಪೂರೈಸ್ತಿದ್ದೆ ಅಂತನಾ?
ಹಾ, ಯಾಕೆ ಲೇಖನ ಓದ್ಲಿಕ್ಕೆ?
ಇದೊಂದು ಗಟ್ಟಿ ಮಾಡ್ಕೊಂಡಿದ್ದ, ಬೇರೆ ಬರುವುದಿಲ್ವಾ?
ಹಾ ಹಾ ಹಾ
ಅಲ್ಲ, ಹಾಗಲ್ಲ, ನಾವು ಓದ್ತಿದ್ದೆಲ್ಲ ಅವಣ್ಣ. ಯಾವತ್ ಯಾವಾಗ ನಾ ಲೇಖನವನ್ನ ಬಿಡಿಸಿದ್ನೋ ಆವಾಗ ನನಗೆ ಜ್ಞಾನೋದಯ ಆಯ್ತು.
ಆ ಏನು?
ಅದರಲ್ಲಿ ಬರೆದಿರುವಂತಹ ಅಕ್ಷರಗಳು ಚಿಕ್ಕ ಚಿಕ್ಕ ಅಕ್ಷರಗಳು, ಸಣ್ಣ ಅಕ್ಷರದಲ್ಲಿ ಬರೆದಿದ್ದಾರೆ.
ಆ ಹಾ ಹ್ಮ್
ಅದನ್ನ ಸಣ್ಣ ಜನ ಓದಬೇಕು.
ಹಾ
ಅಷ್ಟು ಸಣ್ಣ ಅಕ್ಷರದಲ್ಲಿ ಬರೆದಿರುವಂಥದ್ದು ಓದುವಷ್ಟು
ಅಲ್ಲ, ನೀನು ಹೇಳುವುದು ನೋಡಿದ್ರೆ ಸಣ್ಣ ಅಕ್ಷರ ದೋಷ ಉಂಟು.
ಅಲ್ಲ, ನನಗೆ ದೋಷ ಇಲ್ಲ, ನಾನಷ್ಟು ನಾನಷ್ಟು ಸಣ್ಣವ ಅಲ್ಲ ಅಂತ.
ಹಾ, ಎಷ್ಟು ದೋಷ? ಹಾ
ನಾ ಓದ್ಬೇಕಂತ ಆದ್ರೆ ದೊಡ್ಡ ದೊಡ್ಡ ಅಕ್ಷರದಲ್ಲಾದ್ರೂ ಬರ್ದಿರ್ಬೇಕು.
ಆ
ಹಾಗಾಗಿ ಸಣ್ಣ ಅಕ್ಷರದಲ್ಲಿ ಬರೆದಿರುವಂತದ್ದನ್ನ ಸಣ್ಣ ಜನವೇ ಓದ್ಬೇಕು, ನೀನೇ ಓದು.
ಹ್ಮ್ ಏ ಹಾ
ಅಂದ್ರೆ ನಿನಗೆ ಯಾವ್ದಾದ್ರೂ ಓದ್ಲಿಕ್ಕೆ ಆಗ್ತದಲ್ಲ.
ಸರಿ ಬಿಡು, ನಾನೇ ವಾಚಿಸಿ ನೋಡ್ತೇನೆ.
ನೋಡ್ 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 ನೋಡು
ತರಣಿ ವಂಶಜ ರಾಮ ಧರಣಿಯೋಳ್ ನಿಸ್ಸೀಮ ತುರಗ ಮೇಧವ ಮಾಳ್ಪನು ಪರಮ ವಿಕ್ರಮಿಗಳು ಹರಿಯನ್ನು ಬಂಧಿಸಿ ಧುರವನು ಕೊಡಬಹುದು.
ಅಯ್ಯ ಮಿತ್ರ, ಈ ಲೇಖನವನ್ನ ವಾಚಿಸಿ ನೋಡಿದೆ.
ಲವಣ್ಣ. ಹ
ಇದು ಸಾಮಾನ್ಯವಾದ ತುರಗ ಅಲ್ಲ, ಅಶ್ವಮೇಧ ಯಾಗದ ತುರಗ.
ಹ ಓಹೋ, ಹ
ಹಾಗಾದರೆ ಅಶ್ವಮೇಧ ಯಾಗವನ್ನ ಯಾರು ಕೈಗೊಂಡಿದ್ದಾರೆ ನೋಡ್ಬೇಕಲ್ಲ.
ಹೌದು,
ಸಾಕೇತ ಪುರವಂತೆ ಶ್ರೀರಾಮಚಂದ್ರನನ್ನು ಬ್ರಹ್ಮಹತ್ಯಾ ದೋಷದ ಶಂ ಬ್ರಹ್ಮಹತ್ಯಾ ದೋಷ
ಹ ಹ ಹ ಅಲ್ಲ, ಅವ ಬ್ರ ಎಂತದ ಅವ ಬ್ರಹ್ಮನನ್ನು ಯಾಕೆ ಕೊಂದ ಅವ?
ಏ ಬ್ರಹ್ಮನನ್ನು ಕೊಂದದ್ದಲ್ಲ,
ಓ ಹ
ಬ್ರಾಹ್ಮಣ ವಂಶದಲ್ಲಿ ಜನಿಸಿದವನನ್ನ ಕೊಂದರು ಅದು ಬ್ರಹ್ಮಹತ್ಯಾ ದೋಷವೇ ಅಂತ ಆಗ್ತದೆ.
ಹಾ, ಆಯ್ತು, ಸರಿ ಸರಿ.
ಆ ಹಾಗಾಗಿ ಬ್ರಹ್ಮಹತ್ಯಾ ದೋಷದ ಶಂಕೆಯ ನಿವಾರಣೆಗಾಗಿ ಅಶ್ವಮೇಧ ಯಾಗವನ್ನ ಕೈಗೊಂಡಿದ್ದಾನಂತೆ.
ಹ ಹ ಹ ಹ ಓಹೋ ಹೋ ಹೋ, ಹಾಗಾಗಿ ಪೂಜೆ.
ಆ ಆ ಈ ತುರಗವನ್ನ ಪೂಜಿಸಲು ಬಿಟ್ಟಿದ್ದಾನೆ.
ಹಾ, ಈಗ
ಈ ಬಿಟ್ಟಂತಹ ತುರಗ ಹಲವು ದೇಶಗಳನ್ನ ಸಂಚರಿಸಿ ಅಲ್ಲಿಂದ ಕಪ್ಪ ಕಾಣಿಕೆಯನ್ನು ಪಡೆದುಕೊಂಡು ಬಂದಾಗಿದೆ.
ಹ ಹ ಹ ಹ
ಇನ್ನು ಈ ತುರಗ ಯಾವ ಪ್ರದೇಶವನ್ನ ಪ್ರವೇಶಿಸುತ್ತದೆಯೋ ಅಲ್ಲಿಯ ಅಧಿಕಾರಿಗಳು, ಆ ಬಲ್ಪುಳ್ಳವರು
ಹ ಹ ಹಾ ಎಷ್ಟು ಬಲ್ಪ್ ಉಂಟಂತ ಅವ್ರ ಹತ್ರ ನಾನು ನೋಡ್ತೆ. ಎಷ್ಟು ಬಲ್ಪ್ ಉಂಟಂತ ಅವ್ರ ಹತ್ರ
ಬಲ್ಪುಳ್ಳವರು ಬಲವುಳ್ಳವರು.
ಅಂದ್ರೆ ಹಾ, ಬಲ ಉಳ್ಳವರು. ಹಾ, ಅದೇ ಅದೇ ಎಷ್ಟು ಬಲ ಉಂಟು ನೋಡುವ ಅಂತ.
ನೀ ಎಲ್ಲಿ ನೋಡಿ ಹೇಳುವುದು?
ಹಾ
ಬಲ್ಪುಳ್ಳವರು ಕಟ್ಟಿ ಕಾದಾಡಬೇಕಂತೆ, ಇಲ್ಲದೆ ಹೋದರೆ ಅವರಿಗೆ ಶರಣಾಗತಿಯನ್ನು ಹೊಂದಬೇಕಂತೆ.
ಹಾ, ಇಲ್ದೇ ಇದ್ರೆ ಹಾ ಬಿಡುವುದಾ ಮತ?
ಹಾಗಾಗಿ ಶೌರ್ಯ ಅನ್ನುವುದೇನು ಮಾರಿ
ಮಾರೀತೆ ಪೌರುಷ ರಾಮಯ್ಯ ತಿನ್ನ ತಿತ್ತಕ ತಿತ್ತಯ.
ಮಾನವ ಪುರುಷ ರಾಮನಿಗೆ ಬಲಿ ಸಾರ ಸಣ್ಣದು ವೀರರಿಗೆ ಮೀನರ ಪ್ರಮದ ಮುನಿಯವರ ಬಾಳಿಗೆ ಹಬ್ಬವ ಕರೆಯುವೆ.
ಮಾರಿದ್ದೆ ಪೌರುಷ ರಾಮನಿಗೆ ಅಂತ ಕೇಳ್ತೇನೆ.
ಮತ್ತೆ ಹಾ ಹಾ
ಯಾಕೆ ಕೇಳಿದ್ರೆ ಧರೆಯಲ್ಲಿ ಉಳಿದವರೆಲ್ಲರೂ ಕೈಗೇನು ಬಳೆಯನ್ನು ತೊಟ್ಟಿಕೊಂಡಿದ್ದಾರೆ ಅಂತ ಕೇಳ್ತೇನೆ.
ಹಾ ಹಾ
ಯಾಕೆ ಕೇಳಿದ್ರೆ ಬಲವುಳ್ಳವರು ಕಟ್ಟಿ ಕಾದಾಡಬೇಕು, ಬಲಹೀನರಾದವರು ತುರಗದ ಬೆಂಗಾವಲಿಗಾಗಿ ಬಂದಂತಹ ಶತ್ರುಘ್ನ ನಾಮಕನಿಗೆ ಕಪ್ಪ ಕಾಣಿಕೆ ನಿತ್ತು ಶರಣಾಗತಿಯನ್ನ ಹೊಂದಬೇಕು.
ಹೌದು. ಹಾ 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 ಹಾ
ಹಾಗಾಗಿ ಮಾರಿತೆ ಪೌರುಷವು ರಾಮನಿಗೆ.
ಹಾ
ಏನು ಅವನೊಬ್ಬನೇ ಶೌರ್ಯವಂತನ?
ಯಾಕೆ ನಮಗಾಗುದಿಲ್ವಾ?
ಅವನೊಬ್ಬನೇ? ಆ ಅದೇ ನಾವು ಸಾಹಸವಂತರಲ್ವಾ?
ಯಾಕೆ ನಮ್ಮ ಹತ್ರ ಆಗುದಿಲ್ವಾ ಹಾಗಿದ್ರೆ? ಹಾ ಮತ್ತೆ
ಈಗಾಗಲೇ ನಮಗೆ ಬೇಕಾದಂತಹ ಕ್ಷಾತ್ರಿಯೋಚಿತ ವಿದ್ಯೆಗಳನ್ನೆಲ್ಲ ಕಲಿತು ಕಲಿತುಕೊಂಡವರಿದ್ದೇವೆ.
ಹಾ ಹಾ ಹಾ
ಹಾಗಾಗಿ ಬಿಡುವ ಮಾತೇ ಇಲ್ಲ. ಈ ತುರಗವನ್ನ ಬಂಧಿಸಿ ರಾಮನ ಗರ್ವವನ್ನ ಮುರಿಯುವುದೇ.
ಹಾ ಅದನ್ನ ಬಾಳೆ ಗಿಡಕ್ಕೆ ಬಿಗಿಯಾಗಿ ಕಟ್ತೇನೆ ನಾನು, ಪಾಣೆ ಪಂಚೆಯಿಂದ ಕಟ್ತೇನೆ.
ಹಾ ಹಾ ಯಾಕೆ?
ಯಾಕೆ ಕೇಳು, ಈಗ ಕುದುರೆಗೆ ಬಾಳೆ ಗಿಡ ದೊಡ್ಡ ಲೆಕ್ಕ ಅಲ್ಲ, ಮುರ್ಕೊಂಡು ಹೋಗ್ಬೋದು.
ಹ್ಮ್ ಹ ಹ್ಮ್ ಹ ಹ ಸರಿ.
ಆದ್ರೆ ಕುದುರೆಗೆ ಬಿಟ್ಟವನಿಗೆ ಮರ್ಯಾದೆ ಇಲ್ಲದೆ ಇದ್ರು ಕಟ್ಟಿದವನಿಗೆ ಮರ್ಯಾದೆ ಉಂಟಲ್ಲ, ಹಾಗಾಗಿ ಅದು ಅಲ್ಲೇ ನಿಂತ್ಕೊಳ್ತದೆ. ನಂಗೆ ಗೊತ್ತುಂಟು.
ಹ ಹ ಹ ನೋಡೋಣ, ನಿರೀಕ್ಷೆ.
ಹಾಗಾಗಿ ಅದನ್ನು ಬಿಗಿಯಾಗಿ ಕಟ್ತೇನೆ, ಅದು ಬಿಡಿಸ್ಕೊಂಡು ಹೋಗ್ಬಾರ್ದು. ಯಾರು ಬರ್ತಾರೋ ನಿರೀಕ್ಷೆಯಲ್ಲಿರುವ ನೋಡುವ. ಬಾ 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 ಬಾ.
ಚರರಿಂದ ಮಾತುಗಳ ಆಡಿಸಿ.